ಮ್ಯಾಗ ಅವರು ಸಾಲ ಸಾಲಾಗಿ ನಡೆದಾರು.
ಉಕ್ಕಿನ ಬಡಿಗೇರಿ ಮ್ಯಾಗ ಅವರು ಸಾಲ ಸಾಲಾಗಿ ನಡೆದಾರು.
ಮಧ್ಯಾಹ್ನ ಬಿಸಿಲಿಗೆ ಮಾರಾಯ ಅವರು ದೈಗೊಂಡ ಗೌಡನ ಹೊಲದಾಗ.
ಮಧ್ಯಾಹ್ನ ಬಿಸಿಲಿಗೆ ಮಾರಾಯ ಅವರು ದೈಗೊಂಡ ಗೌಡನ ಹೊಲದಾಗ.
ಮಾರಾಯ ಅವರು ಊಟ ಮಾಡುವ ಕಂಡಾರು.
ಊಟ ಮಾಡಬೇಕಂದಾರು.
ಊಟ ಮಾಡುವ ಕಂಡಾರು ಭಕ್ತರು ಗೌಡನ ಹೊಲದಾಗ
ಹೊಕ್ಕಾರು. ಊಟ ಮಾಡಬೇಕಂದಾರು ಭಕ್ತರು ಗೌಡನ ಹೊಲದಾಗ ಹೊಕ್ಕಾರು.
ಕಾಯಿ ಹರಿದಾರು.
ಕಾಯಿ ಹರಿದಾರ ಅವರು, ಬದಲಿಯ ಕಾಯಿ ಹರಿದಾರು.
ಅವರು ಮೂಲಂಗಿ ಗಜ್ಜರಿ ಕಿತ್ತಾರು.
ಕಿತ್ತಾರು ಅವರು, ಮೂಲಂಗಿ ಗಜ್ಜರಿ ಕಿತ್ತಾರು.
ಮೂಲಂಗಿ ಗಜ್ಜರಿ ಕಿತ್ತಾರು ಅವರು, ಉಳ್ಳಾಗಡ್ಡಿ ಕಿತ್ತಾರು.
ಮೂಲಂಗಿ ಗಜ್ಜರಿ ಕಿತ್ತಾರು ಅವರು, ಉಳ್ಳಾಗಡ್ಡಿ ಕಿತ್ತಾರು.
ಅವರು ಊಟ ಮಾಡಬೇಕಂದಾರು.
ಊಟ ಮಾಡ್ಬೇಕಂದಾರು.
ಯಾರೋ ನನ್ನ ತೋಟದಲ್ಲಿ ಬಂದಿರುವಂತೆ ಕಾಣುತ್ತದೆ. ಯಾರಿರಬಹುದು? ಅವರಿಗೆ ಸ್ವಲ್ಪವಾದರೂ ಬುದ್ಧಿ ಬೇಡವೇ? ಅವರಿಗೆ ನಾನು ಯಾರು, ನನ್ನ ಬಗ್ಗೆ ತಿಳಿದಿರ್ಲಿಕ್ಕಿಲ್ಲವೇ? ನಾನು ಬೋಸರಿಯ ಸಂಪತ್ತಿನ ಸಾಹುಕಾರ. 1600 ಕೂರಿಗೆ ಹಳ್ಳದ ಮಣ್ಣದ ಹೊಲ ಐತಿ. 16 ಎತ್ತಿನ ಒಕ್ಕಲುತನ, ಆನೆ ಅಂಬಾರಿ, ಒಂಟೆಯ ಪಾಗ, ಆಕಳ ಜಣ್ಣಿಗೆ, 360 ಅಂಕನ ಮಣಿ, ಮನೆಯಲ್ಲಿ ಸಾವಿರಾರು ಆಳುಗಳು, ಹೋರಿ ಕಂಟಲಿ ತೂಗುವ ಬಂಗಾರದ ಮಂಚ, ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ರೊಕ್ಕ ರೂಪಾಯಿ ಲೆಕ್ಕವಿಲ್ಲದಷ್ಟು ಇದೆ. ನಾನು ಹೇಳಿದಂತೆ ಎಲ್ಲರೂ ನಡೆಯಬೇಕು. ಅಂಥದರಲ್ಲಿ ನನ್ನ ಅಪ್ಪಣವಿಲ್ಲದೆ ಯಾರೋ ನನ್ನ ತೋಟದಲ್ಲಿ ಬಂದು ಕಾಯಿಪಲ್ಯ ಹುರಿದು ಊಟ ಮಾಡುತ್ತಿದ್ದಾರೆ. ಇರಲಿ, ಅವರಲ್ಲಿಗೆ ಹೋಗಿ ವಿಚಾರಿಸುವೆ.
ಯಾರ ಬಂದ್ರಲ್ಲ ತಮ್ಮ ಅಲ್ಲಿ ಹೊಲ್ದವಾಗ ನೋಡ್ರಿ ಮತ್ತ.
ಎಲ್ಲ ಬುದ್ಧಿಗಾಡಿಗಳೇ, ನನ್ನ ಅಪ್ಪಣವಿಲ್ಲದೆ ನನ್ನ ತೋಟದಲ್ಲಿ ಬಂದು ಊಟ ಮಾಡುತ್ತಿರುವಿರಾ? ಅದಲ್ಲದೆ ತೋಟದಲ್ಲಿ ಬೆಳೆದಿರುವ ಸರ್ವ ಕಾಯಿಪಲ್ಯಗಳನ್ನು ಹೊಡೆದು ತಂದು ತಿನ್ನಲು ಇಲ್ಲ ನಿಮ್ಮಪ್ಪನ ಮನೆ ಆಸ್ತಿ ಎಂದು ತಿಳಿದ್ರು ಮಕ್ಕಳು. ನೀವು ಯಾವ ಊರಿನವರು, ಎಲ್ಲಿಗೆ ಹೊರಟಿರುವಿರಿ?
ಯಪ್ಪ ಗೌಡ್ರೆ, ನಿಮ್ಮ ಪದ್ಧತಿ ನಿಮ್ಮ ನಿಯಮಗಳು ನಮಗೇನು ಗೊತ್ತಿಲ್ರಪ್ಪ. ನಾವು ತಳನಾಡಿನ ಸದರಿ ಗ್ರಾಮದ ಪರಿಚಯ ಜನರು. ಮೇಲನಾಡಿನಲ್ಲಿರುವ ಹಿರಿಯ ಹೊಳೆಯ ದಂಡಿಯ ಮ್ಯಾಲ ಗಿರಿಯ ಕ್ವಾನೂರ ಕರಿಸಿದ್ದನ ದರ್ಶನ ಮಾಡಿಕೊಂಡು ಸಪ್ತ ಮುಗಿಸಿ ಕೂಸಿನ ಜವಳ ತೆಗೆಸಿ ಕರಿಸಿದ್ದನ ಹರಕೆ ಮುಟ್ಟಿಸಿ ನಮ್ಮ ಊರು ಹೊಂಟೇವ್ರಪ್ಪ. ಹಳ್ಳ ನೆಳ್ಳ ನೀರಿನ ಆರಂಭ ಕಂಡು ಇಳ್ಕೊಂಡೇವ್ರಿ. ಊಟ ಮಾಡಿಕೊಂಡೇನೆ ಹೋಗ್ತೇವ್ರಪ್ಪ, ಹೋಗ್ತೇವ್ರಿ.
ಛೆ!
ಮಂದಮತಿಗಳೇ, ನೀವು ಊಟ ಮಾಡಲು ನನ್ನ ತೋಟವೇ ಬೇಕಿತ್ತೇನು? ಇದೇನು ಅನ್ನ ಛತ್ರ ದಾಸೋಹ ಮಂದಿರ ಅಂತ ತಿಳಿದಿರನ ಮಕ್ಕಳ್ರ? ಒಳ್ಳೆ ಮಾತಿನೇ ಹೋದರೆ ಸರಿ, ಇಲ್ಲವಾದರೆ ಎದ್ದು ಬಂದು ಎದೆಗೆ ಒದ್ದು ಕಳಿಸುತ್ತೇನೆ. ನಾನ್ಯಾರೆಂಬುದು ಗುರುತಿಲ್ಲವೇ? ನಾನು ಹೊನ್ನಂಗಿ ನಾಡಿನ ಅರಸ ಡಂಕನಾಡದ ದೈಗೊಂಡ ಗೌಡನಿದ್ದೇನೆ. ತಿಳಿತಂದ್ರೆ ಮಕ್ಕಳ.
ಏನು ತಮ್ಮ, ಗೌಡ ಬಾಳ್ ತುರ್ಸೆಟ್ಟಿದಂಗ ಕಾಣ್ತಾನ. ಊಟ ಮಾಡಿ ಹೋಗ್ತೇವಂದ್ರು ಕೇಳವಲ್ಲ. ಇರ್ಲಿ, ಗೌಡ್ರಿಗೆ ಸ್ವಲ್ಪ ಶಾಂತಿ ಸಮಾಧಾನ ಹೇಳಿ ಊಟ ಮಾಡಿ ಹೋಗೋಣ್ರಪ್ಪ. ಯಪ್ಪ ಗೌಡ್ರೆ, ಊಟ ಮಾಡಿದ ಕೂಡಲೇ ನೀವು ಹೋಗ್ತೇವ್ರಪ್ಪ, ಹೋಗ್ತೇವಿ. ನಾವೇನು ಇಲ್ಲೇ ಇರ್ಲಾಕ್ ಬಂದೇವಿ ಏನ್ರಪ್ಪ? ಗೌಡ್ರ, ನಾವು ಕ್ವಾನೂರು ಕರ್ಸಿದ್ದನ ಭಕ್ತರದವ್ರಪ್ಪ. ಊಟ ಮಾಡುದು ಬಿಡಿಸಿ ಕಳಿಸಿದ್ರಿ ಅಂದ್ರ ನಿಮ್ಗೆ ಪಾಪ ಇರ್ತದ್ರಿ ಗೌಡ್ರ, ಪಾಪ ಇರ್ತದ.
ಏ ಮಕ್ಕಳ, ನೀವು ಕರೆ ಸಿದ್ಧನ ಭಕ್ತರು ಯಾಕಿರ್ಲಾಕ, ಬೀರ ಸಿದ್ಧನ ಭಕ್ತರು ಯಾಕಿರ್ಲಾಕ, ನನಗೇನಾಗ್ಬೇಕಾಗ್ಯದ? ನನಗೆ ಪಾಪ ಪುಣ್ಯದ ಲೆಕ್ಕಾಚಾರ ಹೇಳಕ್ ಬಂದ್ರ ನೋಡ್ರಿ ಮಕ್ಕಳ್ರ, ನೋಡ್ರಿ ನೋಡ್ರಿ.
ಬರ್ರಿ ಬರ್ರಿ ಹೋತಮ್ಮ. ಇವತ್ರ ಗೌಡ ಊಟ ಮಾಡಿ ಹೋಗ್ತೇವಂದ್ರು ಕೇಳವಲ್ಲ. ಏನೋ ನೀಚ ಗೌಡ, ಊಟ ಮಾಡುವಾಗ ಬಿಡಿಸಿ ಕಳಿಸಿದೆ ಅಂದ್ರ ಈ ಪಾಪ ನಿನಗ ತಟ್ಟಲಾರದೆ ಬಿಡುವುದಿಲ್ಲ. ಮುಂದೊಂದು ದಿನ ನಿನಗೂ ಊಟಕ್ಕ ಗತಿ ಇಲ್ಲದೆ ಒಂದು ತುತ್ತು ಅನ್ನದಗೋಸ್ಕರವಾಗಿ ಬಿಕ್ಕಿ ಬಿಕ್ಕಿ ಅಳುವ ಪರಿಸ್ಥಿತಿ ಬರ್ತದೆ ಗೌಡ. ಬರ್ತಮ್ಮ, ತಗೋರಿ ಬುತ್ತಿ.
ನಾನು ಅಂತ ಅಪರಾಧ ಮಾಡಿದೆನಾ? ತಿಳಿಯದೆ ಬಂದ ಅತಿಥಿಗಳಿಗೆ ಅನ್ಯಾಯವಾಗಿ ಹೀಯಾಳಿಸಿ ಬೈದು ಕಳಿಸಿದೆ. ಆದರೂ ಶಾಂತಿಯಿಂದಲೇ ಹೋದರಲ್ಲ. ನನ್ನ ತೋಟದಲ್ಲಿ ನೀರಿದೆ, ನೆರಳಿದೆ ಎಂದೇ ವಿಚಾರ ಮಾಡಿ ಬಂದಿದ್ದರು. ನಾನೇನು ಅರಿಯದೆ ಹೀಯಾಳಿಸಿದೆ. ಪಾಪ, ಅವರು ಎಲ್ಲಿ ಉಣ್ಣುವರು, ಎಲ್ಲಿ ನೀರು ಕುಡಿಯುವರು? ಬಿಸಿಲಿನ ದಾಹದಿಂದ ವಿಶ್ರಾಂತಿ ಪಡೆಯುವ ದಾರಿ ಹೋಕರರಿಗೆ ನಾನು ಸಂತಾಪ ಕೊಡಬಾರದಿತ್ತು.
ಹೌದ್.
ಏನು ಮಾಡಲಿ, ದಾರಿ ಹಿಡಿದು ಹೋದರಲ್ಲ, ಹೋಗದ ಬಿಡ.
ಏನು ಬೆಂಕನಾಡದ ಬಂಡ ದೈಗೊಂಡ ಗೌಡನೆ, ನನ್ನ ಭಕ್ತರಿಗೆ ಊಟ ಬೀಸಿ ಕಳಿಸಿರುವೇನೋ ಪಾಪಿ.
ಆ. ಹ?
ಸಿರಿ ಸಂಪತ್ತಿನ ಸರಕರ್ಕಿ ಮದದಲ್ಲಿ ಗರ್ವ ಅಹಂಕಾರ ತುಂಬದ ಗೌಡ.
ಇದೇನಿದು? ಇದೇನಿದು ಕರ್ಕಶವಾದ ಶಬ್ದ? ಎಲ್ಲಿಂದ ಬರುತ್ತಿರಬಹುದು?
ನನ್ನ ಭಕ್ತರಿಗೆ ಊಟ ಮಾಡದೆ ಬಿಟ್ಟು ಕಳಿಸಿದಂದಾಗ ನಿನಗೂ ಮುಂದೆ ಊಟಕ್ಕೆ ಗತಿ ಇಲ್ಲದೆ ಪಟ್ಟಿನ ನುಚ್ಚ ಕುಡಿಯುವ ಯಾಳ ಬರುತ್ತದ ಗೌಡ, ಬಹಳ ಎಚ್ಚರ.
ಇದೇನಿದು ಆಕಾಶವಾಣಿ? ನಮಗೂ ಊಟಕ್ಕೆ ಗತಿವಿಲ್ಲದೆ ಹಳೆ ಬರುವುದು? ಛೆ, ಇಲ್ಲ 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 ಇಲ್ಲ. ನಾಯಿ ಬೊಗಳಿದರೆ ನಕ್ಷತ್ರ ಉರಿಯುವುದೇ? ಆನೆ ಹೋಗುವಾಗ ಶ್ವಾನ ಬೊಗಳಿದರೆ ಅಂಜುವರಾರ? ನನಗೇನು ಸಿರಿ ಸಂಪತ್ತು ಸಾಕಷ್ಟಿದೆ, ಇಂಥದಕ್ಕೆಲ್ಲ ಕಿವಿಗೊಡಬಾರದು. ಹ ಹ ಹ.
ಆಹಾರ
ನೋಡಪ್ಪ ಅಲ್ಲಿ ಅನ್ನದ
ಅಲ್ಲಿ ಯಾರಿಗೆ ಅರಿವು ಕಾಣವೋ? ಎಂತ ನೋಡಪ್ಪ ಅಲ್ಲಿ ಯಾರಿಗೆ ಅರಿವು.